ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಆಷಾಢ ಮಾಸ ಆಗಲೇ ಪ್ರಾರಂಭ ಆಗಿದೆ. ಈ ತಿಂಗಳೇ 25ನೇ ತಾರೀಕಿಂದ ಶುರುವಾಗಿದೆ ನೋಡಿ ಆಷಾಢ ಮಾಸ. ಇದೇನಪ್ಪ ಅಂತಂದರೆ ವಿಷ್ಣು ದೇವರೊಂದಿಗೆ ಸಂಬಂಧ ಹೊಂದಿರುವಂಥ ಮಾಸ. 2025ರಲ್ಲಿ ಈ ಒಂದು ಆಷಾಢ ಮಾಸದ ಸಮಯದಲ್ಲಿ ನಾವು ಯಾವೆಲ್ಲ ವಸ್ತುಗಳನ್ನು ದಾನ ಮಾಡಬೇಕು, ಈ ಒಂದು ಮಾಸದ ಪೂಜೆ ವ್ರತಗಳ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಮತ್ತು ಅದೇ ಥರ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ಕೂಡ ನಾನು ಒಂದು ವಿಡಿಯೋವನ್ನು ಹಾಕಿದ್ದೀನಿ ನೋಡಿ. ಈ ವಿಡಿಯೋದಲ್ಲಿ ಈ ಒಂದು ಮಾಸದಲ್ಲಿ ಮಾಡುವಂಥ ದಾನಗಳು ಅದ್ರ ಬಗ್ಗೆ ಹೇಳ್ತೀನಿ ನೋಡಿ. ಹಿಂದೂ ಧರ್ಮದಲ್ಲಿ ನೋಡ್ರಿ ಏನಪ್ಪ ಅಂದರೆ ಆಷಾಢ ಮಾಸ ಹೆಚ್ಚಿನ ಒಂದು ಮಹತ್ವವನ್ನು ಪಡ್ಕೊಂಡಿರುವಂಥ ಮಾಸ. ಪೂಜೆ ಪುನಸ್ಕಾರಗಳಿಗೇನೂ ಆಯಿತು ಮತ್ತು ದಾನಕ್ಕೂ ಆಯಿತು. ಈ ಒಂದು ಮಾಸದಲ್ಲಿ ಜನರು ಹೆಚ್ಚಾಗಿ ಏನಪ್ಪ ಅಂದ್ರೆ ವಿಷ್ಣು ದೇವರ ಪೂಜೆಯನ್ನು ಮಾಡ್ತಾರೆ ಮತ್ತು ಅದ್ರ ಜೊತೆ ಲಕ್ಷ್ಮೀ ದೇವಿಯ ಪೂಜೆಯನ್ನು ಕೂಡ ಮಾಡ್ತಾರೆ. ಈ ಒಂದು ಆಷಾಢ ಮಾಸ ಏನಪ್ಪ ಅಂತಂದ್ರೆ ಯೋಗ ನಿದ್ರೆಗೆ ಜಾರ್ತಾನೆ ವಿಷ್ಣು. ಈ ಮಾಸದಲ್ಲಿ ಹಾಗಾಗಿ ವಿಷ್ಣು ದೇವನಿಗೆ ವಿಶ್ರಾಂತಿಯ ಸಮಯ ಅಂತಲೇ ಹೇಳ್ಬೋದು. ಮತ್ತು chaturmasa ಕೂಡ ಇದೇ ಮಾಸದಲ್ಲಿ ಪ್ರಾರಂಭ ಆಗೋದ್ರಿಂದ chaturmasada ದಾನಗಳು ಮತ್ತು ಇದ್ರ ಬಗ್ಗೆ ಎಲ್ಲ ಇರುತ್ತೆ ನೋಡಿ ಇದರಲ್ಲಿ. ಮತ್ತು ಆಷಾಢ ಮಾಸದೊಳಗೆ ಮಾಡುವಂಥ ದಾನಗಳ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಷ್ಣುವಿನ ಆಶೀರ್ವಾದವನ್ನು ಪಡ್ಕೊಳ್ಳೋಲ್ಲೇನಪ್ಪ ಅಂದ್ರೆ ನಾವು ಕೆಲವೊಂದು ದಾನಗಳನ್ನು ಮಾಡಬೇಕಾಗತ್ತೆ. ಈ ಮಾಸದೊಳಗೆ ನಾವು ಮಾಡಿರುವಂಥ ದಾನ ಏನಪ್ಪ ಅಂದ್ರೆ ನಮ್ಗೆ ಸಂತೋಷ ಮತ್ತು ಅದೃಷ್ಟವನ್ನು ಕೂಡ ತಂದುಕೊಡುತ್ತೆ ಮತ್ತು ಅದೇ ರೀತಿ ನೆಮ್ಮದಿನೂ ಅಂತಲೇ ಹೇಳ್ಬೋದು. ಆಷಾಢ ಮಾಸದೊಳಗೆ ಏನರೇ ವ್ಯಕ್ತಿ ಏನಪ್ಪ ಅಂದರೆ ಯಾವೆಲ್ಲ ವಸ್ತುಗಳನ್ನು ದಾನವಾಗಿ ನೀಡಬೇಕು ಮತ್ತು ಅದರಿಂದ ನಮಗೇನು ಪ್ರಯೋಜನ ಅನ್ನೋದನ್ನು ಕೂಡ ನೋಡೋಣ ನೋಡಿರಿ. ಫಸ್ಟ್ ಏನಪ್ಪ ಅಂತಂದರೆ ಈ ಮಾಸದೊಳಗೆ ನಾವು ಪಾಯಸವನ್ನು ದಾನವಾಗಿ ಮಾಡಬೇಕು. ಪಾಯಸ ಏನಂದರೆ ನೋಡಿರಿ, ಈ ಅವಧಿಯೊಳಗೆ ಹಸಿದವರಿಗೆ ಅನ್ನ ಅಂತಾರೆ ನೋಡಿರಿ. ಅದೇ ಥರ ಹಸಿದವ್ರಿಗೆ ಅನ್ನವನ್ನು ನಾವು ದಾನವಾಗಿ ಕೊಡೋದ್ರಿಂದ ಅದನ್ನು ಪಾಯಸದ ರೂಪದಲ್ಲಿ ಕೊಟ್ರೂ ಭಾಳ ಒಳ್ಳೆಯದು. ಮತ್ತು ಅಕ್ಕಿ ಪಾಯಸವನ್ನು ನಾವು ಎಸ್ಪೆಷಲಿ ದಾನವನ್ನು ಮಾಡಿದ್ರೆ ತುಂಬ ಒಳ್ಳೆಯದು. ಈ ಆಷಾಢದ ಸಮಯದಲ್ಲಿ ಏನಪ್ಪ ಅಂದರೆ ಬಡವರಿಗೆ ನಾವು ಪಾಯಸವನ್ನು ದಾನ ಮಾಡೋದ್ರಿಂದ ವಿಷ್ಣು ದೇವನೊಂದಿಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಕೂಡ ನಮಗೆ ದೊರೀತೈತಿ ಅಂತ ಹೇಳಲಾಗತ್ತೆ ನೋಡ್ರಿ. ಯಾಕಪ್ಪ ಅಂತಂದ್ರೆ ಪಾಯಸ ವಿಷ್ಣುವಿಗೆ ಹಾಗೂ ಲಕ್ಷ್ಮೀ ದೇವರಿಗೆ ಅತ್ಯಂತ ಪ್ರಿಯವಾದಂಥ ಒಂದು ವಸ್ತು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಪಾದರಕ್ಷೆಗಳ ದಾನ, ಪಾದರಕ್ಷೆಗಳನ್ನು ದಾನ ಮಾಡುವಂಥದ್ದು. ಈ ಆಷಾಢ ಮಾಸದೊಳಗೆ ಪಾದರಕ್ಷೆಗಳನ್ನು ದಾನ ಮಾಡೋ ಚಪ್ಪಲಿ ಇದನ್ನು ದಾನ ಮಾಡೋದ್ರಿಂದ ಅತ್ಯಂತ ಪ್ರಯೋಜನಕಾರಿ ಅಂತ ಹೇಳ್ಬೋದು. ಬಡವರಿಗೆ, ಇಲ್ಲದೇ ಇರೋಂಥವ್ರಿಗೆ, ಅಗತ್ಯ ಇರೋರಿಗೆ ಏನಪ್ಪ ಅಂದ್ರೆ ಬೂಟುಗಳು, ಚಪ್ಪಲಿಗಳನ್ನು ದಾನವಾಗಿ ಕೊಟ್ಟರೆ, ಇಂಥ ವಸ್ತುಗಳನ್ನು ದಾನ ಮಾಡೋದ್ರಿಂದ ನಮಗೆ ಶುಭ ಫಲ ಅಂತಲೇ ಹೇಳ್ಬೋದು ನೋಡಿರಿ. ಹಣದಿಂದ ಏನಾದರೂ ಸಮಸ್ಯೆ ಬಳಲ್ತಾ ಇತ್ತಪ್ಪ ನೀವು ಅಂದರೆ ಈ ಒಂದು ದಾನವನ್ನು ಕೊಡೋದ್ರಿಂದ ನಿಮಗೆ ಪರಿಹಾರ ಆಗುತ್ತೆ. ಅದ್ರ ಜೊತೆಗೆ ಛತ್ರಿ ಮತ್ತು ಬ್ಲ್ಯಾಂಕೆಟ್ ಕೊಡೋದು ಅವಶ್ಯವಾಗಿ ನೋಡಿರಿ. ಈ ಒಂದು ದಾನ ಒಳ್ಳೆಯದಂತಲೇ ಹೇಳ್ಬೋದು. ಮಲಗುವಂಥ ಒಂದು ಅಂದರೆ ದಿಂಬು, ಹಾಸಿಗೆ ಈ ಥರ ನೋಡಿರಿ, ಹೊದ್ಕೊಳ್ಳೋ ಬ್ಲ್ಯಾಂಕೆಟ್ ಇಂಥವೆಲ್ಲ ದಾನವನ್ನು ಮಾಡೋದ್ರಿಂದ ಏನಂದರೆ ಈ ಮಾಸದಲ್ಲಿ ವಿಷ್ಣು ದೇವರು ಯೋಗ ನಿದ್ರೆಗೆ ಜಾರ್ತಾನೆ. ಹಾಗಾಗಿ ಈ ಒಂದು ಮಾಸದಲ್ಲಿ ನಾವು ಮಲಗಲು ಬಳಸುವಂಥ ದಿಂಬು, ಬೆಡ್ಶೀಟು, ಚಾಪೆ, ಕಂಬಳಿ ಇಂಥ ವಸ್ತುಗಳನ್ನು ಅಗತ್ಯವಿರೋರಿಗೆ, ಬಡವರಿಗೆ ದಾನ ಮಾಡಿದ್ರೆ, ಮಲಗಲು ಅವಶ್ಯವಾದ ವಸ್ತುಗಳನ್ನು ನಾವು ದಾನ ಮಾಡೋದು ಅತ್ಯಂತ ಶುಭ ಅಂತಲೇ ಹೇಳ್ತಾರೆ. ಈ ರೀತಿ ಮಾಡೋದ್ರಿಂದ ವಿಷ್ಣುವಿನ ಒಂದು ಆಶೀರ್ವಾದವನ್ನು ನಾವು ಪಡೆದುಕೊಳ್ತೇವೆ ಅಂತ ಹೇಳಲಾಗತ್ತೆ ನೋಡಿರಿ. ಮತ್ತು ಅದ್ರ ಜೊತೆಗೆ ಈ ಒಂದು ಆಷಾಢ ಮಾಸದಲ್ಲಿ ಕೆಲವು ಕಡೆ ಹೆಚ್ಚಾಗಿ ಮಳೆ ಇರುತ್ತೆ, ಗಾಳಿನೂ ಇರುತ್ತೆ, ಮಳೆನೂ ಇರುತ್ತೆ. ಇಂಥ ಒಂದು ಟೈಮಲ್ಲಿ ಕೆಲವು ಸಲ ಬಿಸಿಲಿರುತ್ತೆ, ಕೆಲವು ಸಲ ಇರಲ್ಲ. ಬಿಸಿಲಿಗೂ ಆಯಿತು ಮತ್ತು ಮಳೆಗೂ ಆಯಿತು ಅಂತ ಹೆಲ್ಪ್ ಅಂತಂದರೆ ಛತ್ರಿಯನ್ನು ದಾನ ಮಾಡೋದು ಒಳ್ಳೆಯದು. ಆ ಥರ ಅಲ್ಲಿ ಓಡಾಡೋರಿಗೆ ಛತ್ರಿಯನ್ನು ದಾನ ಮಾಡಿದ್ರೆ ಶ್ರೇಷ್ಠ ನೋಡಿರಿ. ಅಗತ್ಯವಿರೋರಿಗೆ ಕೊಡಬೇಕು, ಇದ್ದವ್ರಿಗೆಲ್ಲ. ಅಂದರೆ ಏನಪ್ಪ ಅಂದ್ರೆ ಈ ಛತ್ರಿಯನ್ನು ತೆಗೆದುಕೊಳ್ಳಲು ಅವ್ರಿಗೆ ಆಗೋದಿಲ್ಲ ನೋಡಿರಿ, ಅಂಥವ್ರಿಗೆ ದಾನವಾಗಿ ಕೊಟ್ಟರೆ ನಮಗೆ ಪುಣ್ಯ ಬರುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಅದರ ಜೊತೆಗೆ ಕೆಲವೊಂದು ಬಿಳಿ ವಸ್ತುಗಳು ಅಂದರೆ ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ಅನ್ನ ಆಗಿರ್ಬೋದು, ಇವುಗಳನ್ನು ದಾನ ಮಾಡೋದು ಕೂಡ ಅತ್ಯಂತ ಶ್ರೇಷ್ಠ ಮತ್ತು ಪ್ರಯೋಜನಕಾರಿ ಅಂತಲೇ ಹೇಳ್ಬೋದು. ಈ ಒಂದು ಮಾಸದಲ್ಲಿ, ಆಷಾಢ ಮಾಸದಲ್ಲಿ ಬಿಳಿ ಬಣ್ಣದ ವಸ್ತುಗಳಾದಂಥ ಹಾಲು, ಮೊಸರು, ಬಿಳಿ ಬಣ್ಣದ ಬಟ್ಟೆಗಳಾಗಿರ್ಬೋದು, ಇಂಥವುಗಳನ್ನು ನೀವು ದಾನವಾಗಿ ಕೊಟ್ಟರೆ, ಅನ್ನ, ಹಸಿದವರಿಗೆ ಅನ್ನ, ಮತ್ತು ನೀರಿನ ಪಾತ್ರೆಯನ್ನು ಕೂಡ ದಾನವಾಗಿ ಕೊಡ್ಬೋದು. ಈ ಬಿಳಿ ಬಣ್ಣದ ವಸ್ತುಗಳನ್ನ ದಾನ ಮಾಡೋದ್ರಿಂದ ನಿಮಗೆ ಹೆಚ್ಚಾಗಿ ಏನಪ್ಪ ಅಂದರೆ ಮಾನಸಿಕವಾಗಿ ಶಾಂತಿಯನ್ನು ನೀವು ಪಡ್ಕೋಬೋದು ಅಂತ ಹೇಳಲಾಗತ್ತೆ ನೋಡಿರಿ. ಇದಿಷ್ಟು ಏನಪ್ಪ ಅಂದರೆ ಈ ಒಂದು ಆಷಾಢ ಮಾಸದ ದಾನದ ಒಂದು ಯಾವ್ಯಾವ ದಾನ ಕೊಡಬೇಕು, ದಾನದ ಒಂದು ಮಹತ್ವವನ್ನು ಕೂಡ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಹೊಸ ಹೊಸ ಮಾಹಿತಿಗಳು ನಮ್ಮ ವಿಡಿಯೋದಲ್ಲಿ ಸಿಗ್ತವೆ. ಮತ್ತು ನಾನು ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.